Mirchi Kannada ದಿನಕ್ಕೊಂದು ಸರ್ಪ್ರೈಸ್, ನಮ್ಮ ವಿಡಿಯೋ ಜೊತೆ ನಿಮ್ಮ ದಿನ ತುಳಿಯುತ್ತೆ rice. Mood full and creativity ಫ್ಯಾಕ್ಸ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ಯಾಕ್ಸ.
ನಾನು ಅಪ್ಪಾಜಿಯ ಫ್ಯಾನ್. ಅಪ್ಪಾಜಿ ನೋಡಿದಾಗೆಲ್ಲ ನನಗೂ ಅನ್ಸುತ್ತೆ, ಲೈಕ್ ಎಂತ ಕಲಾವಿದ, ಲೈಕ್ ಈ ಪರಿಪೂರ್ಣ ಕಲಾವಿದ ಅಂತ ಕರಿಬೋದು ಅವ್ರನ್ನ, ರಾಜ್ ರಾಜ್ಕುಮಾರ್ ಅವ್ರನ್ನ.
ಹೌದು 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 ಹೌದು
ಅಂಡ್ ಅವರ ಜನ್ಮದಿನ ಇರುವಂತಹ ತಿಂಗಳಿದು, ಏಪ್ರಿಲ್ ತಿಂಗಳು.
ಹೌದು ಓ Twenty fourth.
So ನೀವು ಒಬ್ಬ ಆಕ್ಟ್ರೆಸ್ ಆಗಿ ಯಾವತ್ತಾದ್ರೂ ಅನ್ಸಿದ್ಯಾ, ಲೈಕ್ ನಾನು ಆ ಎರಾಗ್ ಎರಾಗೆ ಬಿಲಾಂಗ್ ಆಗ್ಬೇಕಾಗಿತ್ತು, I would have acted with this guy ಅಂತ?
ಡೆಫಿನೆಟ್ಲಿ. ಅಯ್ಯೋ, I think ಎಲ್ಲ ಆರ್ಟಿಸ್ಟ್ಗೂ ಅನ್ಸೇ ಅನ್ಸತ್ತೆ ಅದು.
ನನ್ಗೆ ಸತ್ಯ ಹರಿಶ್ಚಂದ್ರ ರೀ ರಿಲೀಸ್ ಆಯ್ತು ಆವಾಗ.
ಹ್ಮ್ ಕಲರ್ ಅಲ್ಲಿ ರಿಲೀಸ್ ಮಾಡಿದ್ರು.
ಹಾ ಹೌದು, ಅವಾಗ ನಮ್ಮ ಅಪ್ಪ ಇನ್ನು ಅಂದ್ರೆ ಇವಾಗ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು, ಅವ್ರು ಕೆಲಸ ಮಾಡ್ತಾ ಇದ್ರು. ಬಟ್ he made sure ಇಲ್ಲ ಹೋಗ್ ನೋಡ್ಲೇಬೇಕು, ತೋರ್ಸ್ಲೇಬೇಕು ಅಂತ ಆ ಸಿನಿಮಾ ತೋರ್ಸಿದ್ರು ನಮ್ಗೆ ತುಂಬಾ ಚಿಕ್ಕವಳಿದ್ದಾಗ.
ಹ್ಮ್ ಹ್ಮ್
ಅಂಡ್ <clears throat> ಆಡಿಸಿ ನೋಡು ಬೀಳಿಸಿ ನೋಡು ಆ ಸಿನಿಮಾನು, ಕಸ್ತೂರಿ
ಕಸ್ತೂರಿ ನಿವಾಸ.
ಕಸ್ತೂರಿ ನಿವಾಸ.
ನಿವಾಸನು ರೀ ರಿಲೀಸ್ ಆಯ್ತು ಒಂದ್ ಪಾಯಿಂಟ್
ಹ್ಮ್
ಹೌದು, ಅದು ನೋಡಿದ್ವಿ ನಾವು, ಫುಲ್ ಫ್ಯಾಮಿಲಿ ಹೋಗಿ ನೋಡಿದ್ವಿ.
ಅಲ್ಲಿ. ಹಾ ಹಾ ಹೌದು.
ಲವ್ಲಿ. <laughs>
ಸೊ ಅಂಡ್ ನಮ್ಮಪ್ಪ ಅಂದ್ರೆ ಅಣ್ಣವರು ಕಿಡ್ನಾಪ್ ಆಗಿದ್ರಲ್ಲ, ಸೊ ಅವಾಗ ಅಲ್ಲಿ ಇದ್ರು, ಆ ಬೆಟಾಲಿಯನ್ ಅಲ್ಲಿ ಮಾದೇಶ್ವರ ಬೆಟ್ಟದಲ್ಲಿ ಕೆಲಸ ಮಾಡಿದ್ರು. ಸೊ ಅವ್ರಿಗೆ ಅದೊಂದು ಅಭಿಮಾನ. ಅಂಡ್ ಅವ್ರಿಗೂ ಅಷ್ಟೇ, ಯಾರೇ ಎಷ್ಟೇ ಯಾರನ್ನೇ ನಾವ್ ದೊಡ್ಡ ಆಕ್ಟರ್ ಅಂದ್ರುನು ಅಣ್ಣವ್ರ ತರ ಯಾರೂ ಒಂದ್ ಸೂಪರ್ ಸ್ಟಾರ್ ಬರಕ್ ಸಾಧ್ಯನೇ ಇಲ್ಲ ಇಂಡಿಯನ್ ಸಿನಿಮಾದಲ್ಲಿ ಅಂತ. ಯಾಕಂದ್ರೆ ಒಂದು ಪಾತ್ರನ ಅದ್ ಯಾವ್ದೇ ರೀತಿ ಆಗಿರ್ಬೋದು, ಅದಕ್ಕೆ ನೀವ್ ನೋಡಿದ್ರೆ ಇವ್ರ ದೇವ್ರು, ಹಾ ದೇವ್ರು, ಇವ್ರ ಕಳ್ಳ, ಹಾ ಕಳ್ಳ, ಎಲ್ಲ ನಿಮ್ಗೆ ಅನ್ಸೋದು. ಅಂದ್ರೆ ಯಾವ ಪಾತ್ರ ನೋಡೋದ್ ಬೇಡರ ಕಣ್ಣಪ್ಪ, ಹೌದು ಇವ್ರು ಇದೇ ಮಾಡ್ತಾ ಇದ್ರು ಅಂತ ನಿಮ್ಗೆ ಅನ್ಸುತ್ತೆ. ಸೊ ಆ ರಿಲೇಟಬಿಲಿಟಿ ಒಂದು ವ್ಯಕ್ತಿ ಬರ್ ತರಿಸ್ತಾರೆ ಅಂದ್ರೆ ಅದು ಆ, ಅಂದ್ರೆ ಅವ್ರಲ್ಲಿ ಇದ್ದಿದ್ದ ಆ ಕಲೆ, I I don't think ಅದ್ ಯಾರು, ಅದು ಮ್ಯಾಜಿಕ್, ಪ್ಯೂರ್ ಮ್ಯಾಜಿಕ್ ಅದು.
ಮ್ಯಾಜಿಕ್ ಅದು.
ಅಂಡ್ ನನ್ಗೆ ರಾಘಣ್ಣ ಅವ್ರು ಫಸ್ಟ್ ಟೈಮ್ ಅವ್ರ ಮನೆಗೆ ಹೋದಾಗ ಅವ್ರು ಹೇಳ್ತಾ ಇದ್ರು, ಅಂದ್ರೆ ಎಷ್ಟು ಡೆಡಿಕೇಟೆಡ್ ಆಗಿ ಅವ್ರು ಕೆಲಸ ಮಾಡ್ತಾ ಇದ್ರು ಅಂದ್ರೆ, ಒಂದು ತಪಸ್ದು ಒಂದು ಸೀನ್ ಇದೆ ರಾಜ್ಕುಮಾರ್ ಅವ್ರದ್ದು, ಅವ್ರ ಮೇಲೆ ಇರುವೆ ಹಾಕ್ ಓಡಾಡ್ತಾ ಇರುತ್ತಂತೆ. ಸೊ ಆ ಇರುವೆ ದೊಡ್ಡದು, ಆ ರೆಡ್ ಕಲರ್ ಇರುವೆ ಬರುತ್ತಾನ ಭಕ್ತ ಪ್ರಹ್ಲಾದಲ್ಲೇ, ಅದ್ರ ಮೇಲೆ ಅವ್ರ ಮೇಲೆ ಕರೆಕ್ಟ್, ಅದ್ರ ಮೇ ಅವ್ರ ಮೈ ಮೇಲೆ ಇರುವೆ ಹಾಕಿದ್ರಂತೆ, ಆಕ್ಚುಲ್ ರೆಡ್ ಇರುವೆನ.
ಇದ್ರಲ್ಲೇನೆ, ಭಕ್ತ ಪ್ರಹ್ಲಾದನಲ್ಲೇ.
ಅವರು ಮೆಡಿಟೇಷನ್ ತಪಸ್ಗೆ ಹೋದ್ರು. ಸೊ ಅವ್ರು ಹೇಳಿದ್ರಂತೆ, ಸರಿ ಆಯ್ತು ನೀವು ಶಾರ್ಟ್ ರೋಲ್ ಮಾಡಿ, ನಾನು ನಾನು ಮೆಡಿಟೇಷನ್ ಮಾಡಕ್ ಸ್ಟಾರ್ಟ್ ಮಾಡ್ತೀನಿ ಅಂತ. ರೋಲ್ ಹೋಗ್ತಾ ಇದೆಯಂತೆ, ರೋಲ್ ಹೋಯ್ತು ಹೋಯ್ತು ಹೋಯ್ತು. ಆಮೇಲೆ ಹೋಗಿ ಇಮ್ಮಿಡಿಯೇಟ್ ಆಗಿ ಏ ಹೋಗಿ ಆಯ್ತು ಶಾರ್ಟ್ ಆದ್ಮೇಲೆ ಹೋಗಿ ಅದನ್ನ ತೆಗೀರಿ ಬೀಳ್ಸಿ ಎಲ್ಲಾನು ಅಂದ್ರಂತೆ. ಅವ್ರು ಬಂದು ಇರ್ತಾರಲ್ಲ ಯಾರಾದ್ರೂ ಅಸಿಸ್ಟೆನ್ಸ್ ಯಾರಾದ್ರೂ ಅದನ್ನ ಒದ್ರಕ್ ಟ್ರೈ ಮಾಡಿದ್ರಂತೆ.
ಹ್ಮ್ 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 ಹ್ಮ್.
ರಾ ಇವ್ರು ರಾಜ್ಕುಮಾರ್ ಅವ್ರು ಹೇಳದ್ರಂತೆ, ಒಂದ್ ನಿಮಿಷ ಇರು ಮಗ, ಅದ್ ನನ್ ಕಚ್ಚಿದ್ಯಾ, ಒಂದಾದ್ರೂ ಕಚ್ಚಿದ್ಯಾ? ಕಚ್ಚಿಲ್ಲ, ಪ್ರಾಣಿ ನನಗೆ ಏನು ಮಾಡೇ ಇಲ್ಲ, ಅದಕ್ಕೆ ಯಾಕೆ ನೀವು ನೋವು ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು ಯಾರಿಗೂ ಬಿಡ್ಲಿಲ್ವಂತೆ. ಒಂದೊಂದೇ ಒಂದೊಂದೇ ಇರುವೆನ್ ಮೈಯಿಂದ ತೆಗ್ದಿಟ್ರಂತೆ.